ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರೀನಿವಾಸಪುರ 2 ಯೋಜನಾ ಕಚೇರಿ ಮಾನ್ಯ ಯೋಜನಾಧಿಕಾರಿಗಳು ಕಾಂತಪ್ಪ, ಕೃಷಿ ಮೇಲ್ವಿಚಾರಕರು ಶರತ್ ಕುಮಾರ್, ಜೆವಿಕೆ ಅಧಿಕಾರಿ ಸುಧಾಮಣಿ, ಲೆಕ್ಕ ಪರಿಶೋಧಕರು ರಾಜೇಶ್, ರಾಘವೇಂದ್ರ, ಮೇಲ್ವಿಚಾರಕರು ಪ್ರಸನ್ನ, ದೇವೇಂದ್ರ, ಉಷಾರಾಣಿ, ಪುಷ್ಪ, ಚೇತನ್, ಆಡಳಿತ ಪ್ರಬಂಧಕರು ಅಭಿ, ಕಚೇರಿ ಸಹಾಯಕರು ಮಹೇಶ್, ಶ್ರೀನಿವಾಸ, ಸುರೇಶ್, ನವೀನ್. ಈ ದಿನ ದಸರಾ ಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಶ್ರೀನಿವಾಸಪುರ 2 ಕಚೇರಿಯಲ್ಲಿ ಹೋಮ ಹಾಗೂ ವಿಶೇಷ ಪೂಜೆ ತುಂಬಾ ಅದ್ದೂರಿಂದ ಸಂಭ್ರಮ ಆಚರಣೆ. ಕಚೇರಿಯ ಎಲ್ಲಾ ಸಿಬ್ಬಂದಿ ವರ್ಗ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ದಸರಾ ಶುಭಾಶಯಗಳು ತಿಳಿಸಿದರು. ಡಾಕ್ಟರ್ ಪದ್ಮಭೂಷಣ್ ವೀರೇಂದ್ರ ಹೆಗಡೆರವರು ಹಾಗೂ ಹೇಮಾವತಿರವರ ಆಶೀರ್ವಾದದೊಂದಿಗೆ ದಸರಾ ಮಹೋತ್ಸವ ಕಚೇರಿಯಲ್ಲಿ ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಶ್ರೀನಿವಾಸಪುರ 2 ಯೋಜನಾ ಕಚೇರಿಯಲ್ಲಿ ಇವತ್ತು ಪ್ರತಿ ವರ್ಷದಂತೆ ನಮ್ಮ ಯೋಜನಾ ಕಚೇರಿಯಲ್ಲಿ ಕಚೇರಿ ಗಣಹೋಮ ಮತ್ತು ಆಯುಧ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಏರ್ಪಡಿಸಿದ್ದು, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ನಮ್ಮೆಲ್ಲ ಕಾರ್ಯಕರ್ತರ ವಾಹನಗಳಿಗೆ ಪೂಜೆ ಮಾಡಿ ಮತ್ತು ದೇವರಿಗೆ ಹತ್ತಿರ ಆಗುವಂಥ ಒಂದು ಮುಖ್ಯ ಮಾಧ್ಯಮ ಅಂದರೆ ಭಜನೆ. ದೇವರಿಗೆ ಹತ್ತಿರ ಆಗುವಂಥ ಒಂದು ಮಾಧ್ಯಮದಲ್ಲಿ ಭಜನೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಈ ವರ್ಷದ ವಿಶೇಷ ಪೂಜೆ, ದಸರಾದ ಸಂದರ್ಭದಲ್ಲಿ ನಡೆಯುವಂಥ ವಿಶೇಷ ಪೂಜೆಯನ್ನು ವಿಜೃಂಭಣೆಯಿಂದ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಯೋಜನಾ ಕಚೇರಿಯಲ್ಲಿ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯವನ್ನು ಕೊಟ್ಟು, ಶಿವ ಮಂದಿರಗಳಿದ್ದವು, ದೇವ ಮಂದಿರಗಳಿದ್ದವು, ಭಕ್ತಿ ಕೇಂದ್ರಗಳಿದ್ದವು, ಅಂಥದನ್ನು ವರ್ಷಕ್ಕೆ 2 ಸಲ ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮಗಳು ನಮ್ಮ ಕಾರ್ಯಕರ್ತರು ಸೇರಿ ಮತ್ತು ನಮ್ಮ ಸಂಘದ ಸದಸ್ಯರು ಸೇರಿ ಮತ್ತು ದೇವಸ್ಥಾನದವರು ಮತ್ತು ಇತರ ಸಂಘ ಸಂಸ್ಥೆಯ ಜೊತೆಗೆ ಸೇರಿ ಆ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು, ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಸ್ವಚ್ಛತೆಯಲ್ಲಿ ಇಟ್ಕೊಳ್ಳುವುದಕ್ಕೆ ಒಂದು ಏನು ಮಾರ್ಗದರ್ಶನ ಕೊಡಲಿಕ್ಕೋಸ್ಕರ ಮತ್ತು ಅದರ ಒಂದು ಮಾದರಿಯಾಗಿ ಇಟ್ಕೊಳ್ಬೇಕೆನ್ನೋ ಉದ್ದೇಶಕ್ಕಾಗಿ ಅದನ್ನು ಮಾಡ್ತಾ ಬಂದಿವಿ. ಜೊತೆಗೆ ಎಲ್ಲೆಲ್ಲಿ ಭಕ್ತಿ ಕೇಂದ್ರಗಳಿದ್ದಾವೋ ಅದು ನಶಿಸಿ ಹೋಗಬಾರ್ದು ಮತ್ತು ಜನಗಳು ದೇವಸ್ಥಾನಕ್ಕೆ ಬರಬೇಕು, ಆ ದೇವಸ್ಥಾನದಲ್ಲಿ ಮೂಲ ಸೌಕರ್ಯಗಳು ಇರಬೇಕು. ಈ ಎಲ್ಲ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲೆಲ್ಲಿ ಜನಸಾಮಾನ್ಯರು ಇರ್ಬೋದು, ಸಂಘ ಸಂಸ್ಥೆಯವರು ಇರ್ಬೋದು, ಇವರು ದೇವಾಲಯವನ್ನ ನಿರ್ಮಾಣ ಮಾಡಬೇಕು ಅಂತ ಹೋದಾಗ ಅವ್ರಿಗೆ ಏನಾದರೂ ಸಹಕಾರಗಳು ಅಂತ ಬಂದಾಗ ಬಹುಶಃ ಕ್ಷೇತ್ರದಿಂದ ಅದಕ್ಕೆ ಒಂದು ಪ್ರಸಾದ ರೂಪದಲ್ಲಿ ಕೊಡುವಂತ ಒಂದು ವ್ಯವಸ್ಥೆ ಪೂಜ್ಯರು ಮಾಡಿಕೊಂಡು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ ಈಗಾಗಲೇ ಈ ವರ್ಷದಲ್ಲಿ ಒಂದು 6 ದೇವಸ್ಥಾನಗಳಿಗೆ ಅನುದಾನವನ್ನ ಕ್ಷೇತ್ರದಿಂದ ಕೊಟ್ಟಿದ್ದಾರೆ. ಸಾಧಾರಣ ನಮ್ಮಲ್ಲಿ ಒಂದು 12 ಲಕ್ಷ ರೂಪಾಯಿ ಈ ವರ್ಷದಲ್ಲಿ ಬಂದಿದೆ. ಒಟ್ಟು ನಮ್ಮಲ್ಲಿ 22 ಲಕ್ಷ ರೂಪಾಯಿಯಷ್ಟು ಈ ದೇವಸ್ಥಾನಗಳಿಗೆ ನಮ್ಮಲ್ಲಿ ಇಲ್ಲಿ ಈ ತಾಲೂಕಿನಲ್ಲಿ ಕೊಟ್ಟಿದ್ವಿ. ಜೊತೆಗೆ ಹಾಲಿನ ಡೈರಿ ಬಹಳಷ್ಟು ಮುಖ್ಯ. ನಮ್ಮ ಸಂಘದಲ್ಲಿರುವಂಥವ್ರು ಇರ್ಬೋದು, ನಮ್ಮ ರೈತರು ಇರ್ಬೋದು, ಮುಖ್ಯವಾಗಿ ಈ ಭಾಗದಲ್ಲಿ ನಂಬಿಕೊಂಡಿರುವಂಥದ್ದು ಹೈನುಗಾರಿಕೆಯನ್ನ. ಈ ಹೈನುಗಾರಿಕೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಅದಕ್ಕೆ ಪ್ರೋತ್ಸಾಹ ಎನ್ನುವಂಥದ್ದು ಬಹಳ ಮುಖ್ಯ. ಅದ್ರ ಜೊತೆಗೆ ಅದನ್ನ ರಕ್ಷಣೆ ಮಾಡುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ KMFನವರು ಏನಿದ್ದಾರೆ ಅವರು ಕೂಡ ನಾವು ಅದಕ್ಕೆ ಒಳ್ಳೆ ರೀತಿ ಸಹಕಾರ ಕೊಡ್ತಾರೆ. ಇವರಿಗೆ ಸಹಕಾರ ಆಗುವ ದೃಷ್ಟಿಯಲ್ಲಿ ಎಲ್ಲೆಲ್ಲಿ ಹಾಲು ಉತ್ಪಾದಕ ಸಹಕಾರಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾರೆ, ಆ ಕಟ್ಟಡಗಳಿಗೆ ಅನುದಾನವನ್ನು ಕೊಡುವಂಥದ್ದು 50,000ದಿಂದ 2 ಲಕ್ಷ ರೂಪಾಯಿಯಷ್ಟು ಆ ಬೇರೆ ಬೇರೆ ಅವರ ಬಜೆಟ್ಗಳನ್ನು ನೋಡಿಕೊಂಡು ಪೂಜ್ಯರು ಅನುದಾನವನ್ನು ಕೊಡುವಂಥ ಕೆಲಸಗಳು ಆಗ್ತದೆ. ಈ ಭಾಗದಲ್ಲಿ ಬಹಳಷ್ಟು ಡೈರಿಗಳಿಗೆ, ಹಾಲು ಉತ್ಪಾದಕ ಸಂಘಗಳಿಗೆ ಅನುದಾನವನ್ನು ಕೊಟ್ಟಿದ್ವಿ, ಕೆಲವು ಪರಿಕರಗಳಿಗೆ ಅನುದಾನವನ್ನು ಕೊಟ್ಟಿದ್ವಿ. ಹಾಗಾಗಿ ಇದು ಉತ್ತಮ ರೀತಿಯಾದ ಸಹಕಾರ ಕೊಟ್ಟಿದ್ದಾರೆ ಮತ್ತು KMFನವರು ಕೂಡ ಅದಕ್ಕೆ ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದಾರೆ. ಇದರಿಂದ ಹೈನುಗಾರಿಕೆ ರೈತರಿಗೆ ಬಹಳಷ್ಟು ಉಪಯೋಗ ಆಗಿದೆ. ಜೊತೆಗೆ ನಮ್ಮ ಆರ್ಥಿಕ ಸಹಕಾರದಲ್ಲಿ ಕೂಡ ಹೈನುಗಾರಿಕೆಗೆ ಬಹಳಷ್ಟು ಒತ್ತನ್ನು ಕೊಟ್ಟು ಅದಕ್ಕೆ ಬೇಕಾದಂತ ಹಸು ಖರೀದಿ ಅನ್ನ ತೆಗೆದುಕೊಳ್ಳುವುದಕ್ಕೆ ಹೆಚ್ಚಿನ ಧನ ಸಹಕಾರವನ್ನು ಕೂಡ ನಮ್ಮ ಸಂಘಗಳಲ್ಲಿ ಕೊಡುವಂತ ವ್ಯವಸ್ಥೆಗಳು ಆಗ್ತಿದೆ ಸರ್. ನನ್ನ ಹೆಸರು ಕಾಂತಪ್ಪ MK, Srinivaspur 2 ಯೋಜನಾ ಕಚೇರಿಯ ಯೋಜನಾಧಿಕಾರಿ ಸರ್. ಫಲಾನುಭವಿಗಳಿಗೆ ಮತ್ತು ಅವರ ಕುಟುಂಬಕ್ಕೂ ಕೂಡ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಒಳ್ಳೆಯ ಒಂದು ವ್ಯವಹಾರಗಳನ್ನು ಮಾಡಲಿಕ್ಕೆ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ ಅಂತೇಳಿ ಆ ಭಗವಂತ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ, ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತಿರುವಂಥ ಎಲ್ಲ ಕಾರ್ಯಕರ್ತರಿಗೂ ನಮ್ಮ ಫಲಾನುಭವಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ದಸರಾ ಉತ್ಸವದ ಶುಭಾಶಯಗಳನ್ನ ಕೋರ್ತಿದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು. ಮಂಜುನಾಥ ಸ್ವಾಮಿಯ ಒಂದು ದೇವರ ಒಂದು ಕೃಪೆ, ಒಂದು ಆಶೀರ್ವಾದ ಈ ಒಂದು ಶ್ರೀನಿವಾಸ ಪಟ್ಟಣದಲ್ಲಿ ಒಂದು ನಿಮ್ಮ ಒಂದು ಗ್ರಾಮ 2 ಮತ್ತು ಶ್ರೀನಿವಾಸ ಗ್ರಾಮ 2 ಇದರಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ಒಂದು ವಿಜೃಂಭಣೆ, ಒಂದು ದಸರಾ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡು ಇಡೀ ಸಮಸ್ತ ಜನತೆಗೆ ಈ ಒಂದು ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಬೇಕು ಅಂತ ಒಂದು ಸಂಕಲ್ಪ, ದೈವ ಸೃಷ್ಟಿ ಯಾವ ರೀತಿ ಅನಿಸ್ತದೆ?
ಈ ಭಾಗದ ಕೋಲಾರ ಮತ್ತು ನಮ್ಮ ಶ್ರೀನಿವಾಸಪುರ ಈ ಭಾಗದಲ್ಲಿ ಅನೇಕ ರೈತರು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಭಕ್ತರಿದ್ದಾರೆ ಮತ್ತು ಅನೇಕ ಕಷ್ಟಗಳು ಅಥವಾ ಏನಾದರೂ ಹೊಸ ಕಾರ್ಯಕ್ರಮ ಮಾಡಬೇಕು ಅಂತ ಸಂದರ್ಭದಲ್ಲಿ ಅವರು ಏನು ಬೆಳೀತಾರ ಆ ಬೆಲೆಗಳನ್ನು ಕೂಡ ಆ ಕ್ಷೇತ್ರಕ್ಕೆ ಕೊಟ್ಟು ಅಲ್ಲಿಂದ ಅವರು ಒಳ್ಳೆಯ ಇಳುವರಿಯನ್ನು ಪಡ್ಕೊಳ್ಳುವಂಥ ಅನೇಕ ಸಂಪ್ರದಾಯಗಳು ಬಹಳಷ್ಟು ವರ್ಷಗಳಿಂದ ಇಲ್ಲಿ ನಡೆದುಕೊಂಡು ಬಂದಿದೆ. ಇಂತಹ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಪ್ರದೇಶದಲ್ಲಿ ಶ್ರೀನಿವಾಸಪುರ ಗ್ರಾಮದಲ್ಲಿ ಮತ್ತು ನಮ್ಮ ತಾಲೂಕಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಕೂಡ ಪೂಜ್ಯರ ಮಾರ್ಗದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಹಾಕಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಗಳು ನಮ್ಮ ಬಡ ಜನರಿಗೆ ಮತ್ತು ಅದರ ಅಪೇಕ್ಷೆ ಆಕಾಂಕ್ಷೆಗಳು ಯಾರಿದ್ದಾರೆ ಅವರಿಗೆ ತಲುಪಿಸುವಂಥದ್ದು ಯೋಜನೆಯ ಮುಖ್ಯ ಗುರಿ ಉದ್ದೇಶ ಆಗಿದೆ. ಈ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಇಲ್ಲಿಯ ರೈತರು ಇರ್ಬೋದು ಅಥವಾ ವ್ಯಾಪಾರಸ್ಥರು ಇರ್ಬೋದು ಅಥವಾ ಕೂಲಿ ಕೆಲಸಕ್ಕೆ ಹೋಗುವಂಥ ಅನೇಕ ಕುಟುಂಬಸ್ಥರು ಇರ್ಬೋದು, ಎಲ್ಲರೂ ಕೂಡ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅನೇಕ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯ ಸದುದ್ದೇಶದಿಂದ ಅದನ್ನು ಬಳಸಿಕೊಂಡು ಅವರು ಉತ್ತರೋತ್ತರ ಅಭಿವೃದ್ಧಿ ಆಗಿದ್ದಾರೆ. ಅನೇಕ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಂತಹ ಅನೇಕ ಮಕ್ಕಳಿಗೆ ಶಿಷ್ಯವೇತನ ಕಾರ್ಯಕ್ರಮಗಳಿರ್ಬೋದು, ಮತ್ತು ಸ್ಕೂಲ್ಗಳಿಗೆ ಬೆಂಚ್ ಡೆಸ್ಕ್ಗಳನ್ನು ಕೊಡುವಂಥದ್ದು ಇರ್ಬೋದು, ಟೀಚರ್ಸ್ಗಳನ್ನು ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಕಳಕಳಿಯಿಂದ ನೋಡೋದಾದ್ರೆ ಕೆರೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡುವಂಥದ್ದು ಇರ್ಬೋದು, ಪರಿಸರ ಕಾರ್ಯಕ್ರಮ ಮಾಡುವಂಥದ್ದು. ಅದರ ಜೊತೆಗೆ ನಮ್ಮ ಎಲ್ಲ ಸದಸ್ಯರುಗಳಿಗೆ ಏನು ನಮ್ಮ ಮನೆಯಲ್ಲಿ ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗ್ತಾರೆ, ಅವರಿಗೆ ಸರಳ ರೂಪದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಆರ್ಥಿಕ ಸಹಕರಣ ಕೊಡುವಂಥದ್ದು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನೇಕ ಕಾರ್ಯಕ್ರಮಗಳು ಒಂದಾಗಿದೆ. ಇದರಿಂದ ಅನೇಕ ಕುಟುಂಬದವರು ನಮ್ಮ ಇಡೀ ತಾಲೂಕಿನಲ್ಲಿ ಈಗ ನೋಡಬೇಕಾದ್ರೆ ಸಾಧಾರಣ ಒಂದು 81 ಕೋಟಿ ರೂಪಾಯಿಯಷ್ಟು ಇದರ ಸದುಪಯೋಗವನ್ನು ಪಡ್ಕೊಂಡು ಒಳ್ಳೆಯ ಅಭಿವೃದ್ಧಿಯನ್ನಾಗಿದ್ದಾರೆ. ಮತ್ತು ಹಾಗೆಯೇ ಅದನ್ನು ಮರುಪಾವತಿಸುವುದರಲ್ಲಿ ಕೂಡ ಅವರು ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಿದ್ದಾರೆ. ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋಗಿಬಿಟ್ಟು ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಏನಾದರೂ ಆರ್ಥಿಕ ಸಹಕಾರವನ್ನು ಕೊಡ್ತಾರೆ. ವಾಹನಗಳನ್ನು ಖರೀದಿ ಮಾಡುವಂಥದ್ದು ಇರ್ಬೋದು, ವ್ಯಾಪಾರಗಳನ್ನು ಮಾಡುವಂಥದ್ದು ಇರ್ಬೋದು, ಹೀಗೆ ಕೃಷಿ ಮಾಡಲಿಕ್ಕೆ ಇರ್ಬೋದು, ಹೀಗೆ ಅನೇಕ ರೀತಿಯಲ್ಲಿ ಅವರ ಕುಟುಂಬಗಳಿಗೆ ಸಂಘದ ಸದಸ್ಯರು ಬೆನ್ನೆಲುಬಾಗಿ ನಿಂತ್ಕೊಂಡು ಇದರ ಧನ ಸಹಾಯಕವನ್ನು ಪಡ್ಕೊಂಡು ಆ ಸಹಕಾರವನ್ನು ಕೊಡ್ತಾರೆ. ಹಾಗಾಗಿ ಅದರ ಮರುಪಾವತಿಯನ್ನು ಕೂಡ ಚೆನ್ನಾಗಿ ಮಾಡುವಂಥ ಕೆಲಸಗಳು ನಮ್ಮ ಈ ಒಂದು ಪ್ರದೇಶದಲ್ಲಿ, ಶ್ರೀನಿವಾಸಪುರ ಈ ಪ್ರದೇಶದಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ನಡ್ಕೊಂಡು ಬಂದಿದೆ ಸರ್.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು. ಕ್ಷೇತ್ರ ಧರ್ಮಸ್ಥಳ ಒಂದು ಅಭಿವೃದ್ಧಿ, ಈ ಒಂದು ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಗ್ರಾಮಗಳಲ್ಲಿ ಒಂದು ಡೈರಿ ಅಭಿವೃದ್ಧಿ ಆಗುವುದು, ದೇವಸ್ಥಾನ ಆಗುವುದು, ನಿಮ್ಮ ಒಂದು ಕ್ಷೇತ್ರ ಒಂದು ನಿಮ್ಮ ಯೋಜನೆ ಒಂದು ವ್ಯವಸ್ಥೆ ಸಂಸ್ಥೆಯಿಂದ ಸುಮಾರು ಹಣ ಕೊಟ್ಟು ಈ ಒಂದು ಧರ್ಮಸ್ಥಳ ಇದರಲ್ಲಿ ಒಂದು ಈ ಒಂದು ಕ್ಷೇತ್ರದಲ್ಲಿ ಒಂದು ಸಾಕ್ಷಿಯಾಗಿರುವುದು ಒಂದು ಇದಾಗಿದೆ. ಇದ್ರ ಬಗ್ಗೆ ತಾವು.
ಪೂಜ್ಯರ ಆಶಯದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಬಹಳಷ್ಟು ವರ್ಷಗಳ ಹಿಂದೆಯೇ ಅದೊಂದು ಸ್ವಚ್ಛತಾ ನಗರಿ ಎನ್ನುವಂಥ ಒಂದು ದೇವಾಲಯ ಅಂತೇಳಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಬಂದಿದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ನಮ್ಮ ಈ